ನಮಸ್ಕಾರ ಸ್ನೇಹಿತರೆ, ಧರ್ಮಸ್ಥಳದ ಕಳೆಬರಹವನ್ನು ತೆಗೆಯುವಂಥ ಪ್ರಕ್ರಿಯೆಯಲ್ಲಿ ಎಸ್ ಐ ಟಿಗೆ ಇದೀಗ ಆರನೇ ಒಂದು ಪಾಯಿಂಟನ್ನು ಉತ್ಖನನ ಮಾಡ್ತಾ ಇದ್ದಾರೆ. ಅಲ್ಲಿ ಕಳೆಬರಹವನ್ನು ತೆಗೆಯುವಂಥ ಸಂದರ್ಭದಲ್ಲಿ ಒಂದಷ್ಟು ಮಾಹಿತಿಗಳು ಲಭ್ಯವಾಗಿವೆ ಮತ್ತು ಅಲ್ಲಿ ಒಂದಷ್ಟು ಕಳೆಬರಹಗಳು ಲಭ್ಯವಾಗಿವೆ ಅನ್ನುವಂಥ ಮಾಹಿತಿಗಳು ತಿಳಿದು ಬರ್ತಾ ಇದೆ. ಸ್ನೇಹಿತರೆ, ಅಲ್ಲಿ ಆ, ಆರನೇ ಪಾಯಿಂಟ್ ಅಗೆಯುವಂಥ ಸಂದರ್ಭದಲ್ಲಿ ಸಾಕಷ್ಟು ಸಮಯವನ್ನು ತೆಗೆದುಕೊಂಡಿದ್ದಾರೆ. ಹಾಗೆಯೇ ಮತ್ತು ಅಲ್ಲಿ ಒಂದಷ್ಟು ಅಳತೆ ಮತ್ತು ಮಾಪನವನ್ನು ಮಾಡುವಂಥ ದೃಶ್ಯಗಳು ಅಲ್ಲಿ ಕಳೆಯ ಬರಹವನ್ನು ಸಿಕ್ಕಿವೆ ಅನ್ನೋದಕ್ಕೆ ಒಂದಷ್ಟು ಮಾಹಿತಿಗಳು ಈಗಾಗಲೇ ಲಭ್ಯವಾಗ್ತವೆ. ಈ ಆರನೇ ಪಾಯಿಂಟ್ ಇದೆಯಲ್ಲ, ಸಾಕಷ್ಟು ಚಾಲೆಂಜಿಂಗ್ ಆಗಿರ್ತಕ್ಕಂಥ ಪ್ರದೇಶ. ಇಲ್ಲಿ ನೀರಿನ ಕೊರತೆಯಿಂದಾಗಿ ಅಲ್ಲಿ ಉತ್ಖನನ ಮಾಡೋ ಸಂದರ್ಭದಲ್ಲಿ ಆ, ಆ ಒಂದು ಅಗೆಯುವಂಥ ಗುಂಡಿಗಳಲ್ಲಿ ನೀರು ಅತಿ ಹೆಚ್ಚಾಗಿ ಸಂಗ್ರಹ ಆಗ್ತಾ ಇತ್ತು. ಆದರೂ ಸಹ ಇಲ್ಲಿ ಒಂದಷ್ಟು ಸಾಕ್ಷ್ಯಗಳು ಸಿಕ್ಕಿದಾವೆ ಅನ್ನೋದನ್ನು ಇಲ್ಲಿ ಕಂಡುಕೊಳ್ಳಬಹುದಾಗಿದೆ.